ಹಾಯ್ ಎಲ್ಲರಿಗೂ, welcome back to my cooking channel. ನಾನಿವತ್ತು ನಿಮ್ಮ ಜೊತೆ ನಮ್ಮ ಮನೆಯಲ್ಲೇ ಬೆಳೆದಿರುವಂತಹ ಒಂದು ಸೋರೆಕಾಯಿಯ ರೆಸಿಪಿಯನ್ನು ಟ್ರೈ ಮಾಡೋಣ ಅಂತ ಇದ್ದೇನೆ. ಸೊ ನೋಡಿ, ಇದಕ್ಕೋಸ್ಕರ ನಾನು ಎಳೆಯದಾಗಿರುವಂತಹ ಒಂದು ಸೋರೆಕಾಯಿಯನ್ನು ತೊಗೊಂಡಿದ್ದೇನೆ, ರೌಂಡ್ ಶೇಪಿದ್ದು. ಇದಂತೂ ತುಂಬ ಈಸಿ ರೆಸಿಪಿ ಮತ್ತು ಇದಂತೂ ತುಂಬ ದೇಹಕ್ಕೆ ತಂಪಾಗಿರುವಂತಹ ಒಂದು ಕ್ವಿಕ್ ಆ್ಯಂಡ್ ಈಸಿ ಮಾಡುವಂತಹ ರೆಸಿಪಿ. ಸೊ ಇವತ್ತಿನ ರೆಸಿಪಿ ಸ್ಟಾರ್ಟ್ ಮಾಡೋಣ. ನೋಡಿ, ನಾನು ಸೋರೆಕಾಯಿಯನ್ನು ಈ ರೀತಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ತೊಗೊಂಡಿದ್ದೇನೆ. ಯಾವ ರೀತಿ ಬೇಕಾದರೆ ಕಟ್ ಮಾಡ್ಬೋದು. ನೋಡಿ, ಈಗ ಒಂದು ಬಾಣಲೆಗೆ ಒಂದು ಸ್ಪೂನಷ್ಟು ಜೀರಿಗೆ, ಒಂದು ಸ್ಪೂನಷ್ಟು ಸಾಸಿವೆ, ನಂತರ ನೋಡಿ 2 ಟೊಮ್ಯಾಟೊ, ಒಂದು ಈರುಳ್ಳಿ ಮತ್ತು ಒಂದು 5 ಹಸಿಮೆಣಸು ಹಾಕಿ ಚೆನ್ನಾಗಿ ಅದು ಟೊಮೆಟೊ ಎಲ್ಲ ಸ್ಮ್ಯಾಶ್ ಆಗುವವರೆಗೆ ಸ್ವಲ್ಪ ಫ್ರೈ ಮಾಡುವ ಎಣ್ಣೆಯಲ್ಲಿ. ಈ ಸೋರೆಕಾಯಿ ರೆಸಿಪಿ ಉಂಟಲ್ಲ, ಡಿಫ್ರೆಂಟ್ ಡಿಫ್ರೆಂಟಾಗಿ ಕೂಡ ಮಾಡ್ಬೋದು. ನಾನಿವತ್ತೊಂದು ನೀರು ಪಲ್ಯ ಮಾಡೋಣ ಅಂತ ಎಣಿಸಿದೆ. ಇದಕ್ಕೆ ನಾನು ನೀರು ಆ್ಯಡ್ ಮಾಡದೇ ಒಂದು ನೀರು ಪಲ್ಯ ಥರ ಮಾಡಿ ನಿಮಗೆ ತೋರಿಸ್ತೇನೆ. ನೋಡಿ, ಈಗ ಸೋರೆಕಾಯಿಯನ್ನು ಕೂಡ ಆ್ಯಡ್ ಮಾಡ್ತಾ ಇದ್ದೇನೆ. ಈಗ ಚೆನ್ನಾಗಿ ಮಿಕ್ಸ್ ಮಾಡುವ. ನೀರು ಆ್ಯಡ್ ಮಾಡೋದು ಬೇಡ, ಸೋರೆಕಾಯಲ್ಲಿ ಆಲ್ರೆಡಿ ನೀರಿನ ಅಂಶ ಇರೋದ್ರಿಂದ ನಾವಿದಕ್ಕೆ ನೀರು ಆ್ಯಡ್ ಮಾಡೋದು ಬೇಡ. ಇವತ್ತಿನ ರೆಸಿಪಿ ನಾನು ಮಾಡಿದಂತಹ ಸೋರೆಕಾಯಿಯ ನೀರು ಪಲ್ಯ ನಿಮಗೆ ಇಷ್ಟವಾದರೆ ಖಂಡಿತ ಒಂದು ದಯವಿಟ್ಟು ಅಂದರೆ ಕೊನೆಯಲ್ಲಿ ಒಂದು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಕೊನೆಯಲ್ಲಿ ನಿಮಗೆ ಈ ವಿಡಿಯೋ ಇಷ್ಟವಾದರೆ ಲೈಕ್ ಕೊಡೋದನ್ನು ಕೂಡ ಮರಿಬೇಡಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡಿದ ಮೇಲೆ ಹಾಗೆಯೇ ಬೇಯಲಿಕ್ಕೆ ಇಡುವ. ಸೊ ಸೋರೆಕಾಯಿ ತಿನ್ನೋದ್ರಿಂದ ತುಂಬ ಉಪಯೋಗ ಇದೆ. ಇದಂತೂ ದೇಹಕ್ಕೆ ತುಂಬ ತಂಪು. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಆ್ಯಡ್ ಮಾಡಿದ್ದೇನೆ. ಮತ್ತು ಇದು ಸೋರೆಕಾಯಿ ಉಂಟಲ್ಲ, ನಮ್ಮ ಮನೆಯಲ್ಲೇ ಬೆಳೆದಿರುವಂಥದ್ದು. ನಾವು ತುಳುವಿನಲ್ಲಿ ಇದಕ್ಕೆ ತುರೆ ಅಂತ ಹೇಳ್ತೇವೆ, ತುರೆತ್ತ ಉಪ್ಪು ಕರಿ ಅಂತ ಕೂಡ ಹೇಳ್ತೇವೆ. ಸೊ ನೋಡಿ, ತೆಂಗಿನಕಾಯಿ ಸ್ವಲ್ಪ ಜಾಸ್ತಿ, ನಾನು ನೋಡಿ ನೀರು ಆ್ಯಡ್ ಮಾಡಲಿಲ್ಲ, ಆದರೆ ಕೂಡ ನೋಡಿ ನೀರು ಚೆನ್ನಾಗಿ ಬಿಟ್ಟಿದೆ. ನೋಡಿ, ಈಗ ತೆಂಗಿನಕಾಯಿ ಕೂಡ ಆ್ಯಡ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡುವ. ಮತ್ತು ಸ್ವಲ್ಪ ನೀರು ಕೂಡ ಅಲ್ಲಿಗೇ ಡ್ರೈ ಆಗುವವರೆಗೆ ಸ್ವಲ್ಪ ನಾವು ಗ್ಯಾಸಲ್ಲೇ ಲೋ ಫ್ಲೇಮಲ್ಲೇ ಇಟ್ಟು ಬಿಡುವ. ಸೊ ಇದೊಂದು ತುಂಬ ಕ್ವಿಕ್ಕಾಗಿ ಮಾಡುವಂತಹ ಒಂದು ನೀರು ಪಲ್ಯ ರೆಸಿಪಿ. ಮತ್ತು ಇದಕ್ಕೆ ಕರೆಂಟ್ ಇಲ್ಲದಾಗ ಕೂಡ ನಾವು ಪ್ರಿಪೇರ್ ಮಾಡ್ಬೋದು. ಅಂದರೆ ರುಬ್ಬಿ ಹಾಕುವಂಥ ಏನು ಮಸಾಲೆ ಇಲ್ಲಲ್ಲ. ಸೊ ಇದರ ಜೊತೆ ಉಪ್ಪಿನಕಾಯಿಯನ್ನು ಮಿಕ್ಸ್ ಮಾಡಿದರೆ, ಊಟ ಮಾಡಿದರೆ ಉಂಟಲ್ಲ, ಅದರ ರುಚಿನೇ ಬೇರೆ, ತುಂಬ ಒಳ್ಳೆಯದಾಗ್ತದೆ. ಸೊ ಫ್ರೆಂಡ್ಸ್, ಇವತ್ತಿನ ರೆಸಿಪಿ ನಮ್ಮ ಮನೆಯಲ್ಲೇ ಬೆಳೆದಿರುವಂತಹ ಸೋರೆಕಾಯಿ ನೀರು ಪಲ್ಯ ಅಂದರೆ ತುರೆತ ಉಪ್ಪು ಕರಿ ನಿಮಗೆ ಇಷ್ಟವಾದರೆ ಖಂಡಿತ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಮುಂಬರುವ ವಿಡಿಯೋಗೋಸ್ಕರ ಈ ರೀತಿ ಫಾಲೋ ಮಾಡ್ತಾಯಿರಿ. ಮತ್ತು ನೋಡಿ, ಇವತ್ತಿನ ರೆಸಿಪಿ ಅಂತೂ ತುಂಬ ಚೆನ್ನಾಗಿ ಬಂದಿದೆ. ಮತ್ತು ಇದಂತೂ ದೇಹಕ್ಕೆ ತುಂಬ ತಂಪಾದ ರೆಸಿಪಿ. ಸೊ ಫ್ರೆಂಡ್ಸ್, ಕೊನೆಯವರೆಗೆ ವಿಡಿಯೋವನ್ನು ನೋಡಿದವರಿಗೆ thank you for watching.